ಕುಕ್ಕರ್ ಬ್ಲಾಸ್ಟ್ ಆಗಿ ಇಬ್ಬರು ಸ್ಥಿತಿ ಗಂಭೀರ ಹಾಗೂ ಆರು ಜನರನ್ನು ಗಾಯಗೊಂಡಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಸವದತ್ತಿಯಲ್ಲಿ ನಡೆದಿದೆ. ಸವದತ್ತಿ ಯಲ್ಲಮ್ಮ ದೇವಿ ದರ್ಶನಕ್ಕೆಂದು ಬೇರೆ ಬೇರೆ ಸ್ಥಳದಿಂದ ಬಂದಿದ್ದ ಭಕ್ತರು ತಂಗಿದ್ದ ಹೋಟೆಲ್ನಲ್ಲಿ ಕುಕ್ಕರ್ ಸಿಡಿದು ಅಪಘಾತ ಸಂಭವಿಸಿದೆ. ಹೋಳಿಗೆ ಮಾಡುವ ಸಲುವಾಗಿ ಬೇಳೆ ಬೇಯಿಸುತ್ತಿದ್ದ ಕುಕ್ಕರ್ನಿಂದ ಎರಡು ಸೀಟಿ ಬಂದ ಬಳಿಕ ಸ್ಫೋಟಗೊಂಡಿದೆ. ಸ್ಫೋಟದಿಂದ ಗಂಭೀರ ಸ್ಥಿತಿಯಲ್ಲಿರುವ ಇಬ್ಬರು ಮಹಿಳೆಯರನ್ನು ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಸಣ್ಣ ಪುಟ್ಟ ಗಾಯಗೊಂಡ ಆರು ಜನರನ್ನ ಸವದತ್ತಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಘಟನೆ ಹಿನ್ನೆಲೆ ಸ್ಥಳಕ್ಕಾಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಿ ಹೆಚ್ಚಿನ ಅನಾಹುತ ಆಗದಂತೆ ತಡೆದಿದ್ದಾರೆ.
ಅವ್ರೆಲ್ಲದಾರ ಸುಟ್ಕೊಂಡಾರ ಅವರು.
ಇಲ್ಲ, ಮ್ಯಾಲ ಐತಿ.
ಮ್ಯಾಲ ಒಳಗೆ ಯಾಕೆ ಇರ್ತಾರ್ರಿ?
ಬಲಾಸ್ಟ್ ಆತ, ಬಲಾಸ್ಟ್ ಬಲಾಸ್ಟ್ ಆಗಿವು. ಇವ್ರ್ ಒಳಗ ಅಡ್ಗಿ ಮಾಡ- ಮಾಡಕತ್ತಿದ್ರ ಅವ್ರು.
ಅವ್ರೆಲ್ಲದಾರ ಸುಟ್ಕೊಂಡಾರ ಅವರು.
ಇಲ್ಲ, ಮ್ಯಾಲ ಐತಿ.
ಮ್ಯಾಲ ಒಳಗೆ ಯಾಕೆ ಇರ್ತಾರ್ರಿ?
ಬಲಾಸ್ಟ್ ಆತ, ಬಲಾಸ್ಟ್ ಬಲಾಸ್ಟ್ ಆಗಿವು. ಇವ್ರ್ ಒಳಗ ಅಡ್ಗಿ ಮಾಡ- ಮಾಡಕತ್ತಿದ್ರ ಅವ್ರು.